ದೋರನಹಳ್ಳಿ ಹಾಳು ಬಿದ್ದ ಬಾವಿಗೆ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳಿಂದ ನಿರ್ಲಕ್ಷ್ಯ. ಕಾಲು ಜಾರಿದ್ರೆ ಕೈಲಾಸ, ಕಂದಮ್ಮಗಳು ಎಚ್ಚರ. ಸರ್ವೆ ನಂಬರ್ 14.16 ಈಸಾ P1 ward number 2 ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ ಶಾಲೆ ಹಿಂಭಾಗ ಬಾಗಂಡರ್ ಬಾವಿಯ ದುರ್ವಾಸನೆ ನಾರ್ತಾ ಇದೆ. ರೋಗ ರುಜಿನಗಳಿಂದ ಹೆಚ್ಚಾಗ್ತಾ ಇದ್ದು, ಸೊಳ್ಳೆ ಕಾಟಕ್ಕೆ ಇಡೀ ರಾತ್ರಿ ಜನರು ಜಾಗರಣೆ ಮಾಡುವಂತ ಪರಿಸ್ಥಿತಿ ಉಂಟಾಗಿದೆ. ಶಾಲಾ ವಿದ್ಯಾರ್ಥಿಗಳು, ಜನ ಜಾನುವಾರುಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಓಡಾಡಲು ಜೀವದ ಆತಂಕ ಕಾಡ್ತಾ ಇದ್ದು, ಈ ಬಾವಿ ಸಾರ್ವಜನಿಕರು ಉಪಯೋಗಿಸುವಂತಿಲ್ಲ ಮತ್ತು ಸ್ವಚ್ಛ ಮಾಡುವ ಅವಶ್ಯಕತೆ ಕೂಡ ಇಲ್ಲ. ಈ ವಿಚಾರವಾಗಿ ನಾಲ್ಕೈದು ಸಲ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ಅವರು ಇತ್ತ ಕಡೆ ಇಣುಕಿ ನೋಡ್ತಾ ಇಲ್ಲ. ಅಧಿಕಾರಿಗಳು ಈ ಬಾವಿಗೆ ಅತಿ ಹೆಚ್ಚು ಸಮಯ ಕಳೆಯದೆ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂತ ಒತ್ತಾಯಿಸುತ್ತೇವೆ. ಒಂದು ವೇಳೆ ನಿರ್ಲಕ್ಷ್ಯ ಧೋರಣೆ ತೋರಿದರೆ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸುರೇಶ್ ರೆಡ್ಡಿ, ಸಾಮಾಜಿಕ ಹೋರಾಟಗಾರ, ದೋರನಹಳ್ಳಿ.